Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮೂವತ್ತೆರಡು ಎದೆ ಸುತ್ತಳತೆಯ ಒಂದು ಪ್ಲೈನ್ ಬ್ಲೌಸ್ ಫುಲ್ ಕಟಿಂಗ್ ಇರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಕಟಿಂಗ್ ಟೈಲರಿಂಗ್ ಇರ್ಬೋದು, ಆರಿ ವರ್ಕೇ ಇರ್ಬೋದು, ಹಾಗೂ ಕ್ರೋಸ ಕುಚ್ಚು ಇರ್ಬೋದು, ಇದು ಎಲ್ಲದರ ಮಾಹಿತಿನೂ ನಿಮಗೆ ಸಿಗತ್ತೆ. ಅದರಿಂದ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆಲ್ಲ ಟೈಲರಿಂಗ್ ಮನೆಯಲ್ಲೇ ಕೂತು ಕಲಿಬಹುದು ಅಂತ ಹೇಳ್ತಾ ನಾನು ಈ ಇವತ್ತು ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಕಟಿಂಗನ್ನು ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಬನ್ನಿ, ನಾಲ್ಕು ಫೋಲ್ಡಲ್ಲಿ ಮಡಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಸ್ಲೀವ್ಸು, ಸ್ಲೀವ್ಸಲ್ಲಿ ಸ್ಲೀವ್ಸ್ನ ಉದ್ದನ ಈ ರೀತಿ ನೋಡ್ಕೋಬೋದು. ನೋಡಿ, ನಾನು ಇಲ್ಲಿ ಒಂದೂವರೆ ಇಂಚಷ್ಟು ಮಾರ್ಜಿನಿಗೆ ಬಿಡ್ತೀನಿ ಫೋಲ್ಡಿಂಗಿಗೆ. ಫೋಲ್ಡಿಂಗಿಗೆ ಬಿಟ್ಟು ನೋಡಿ ಉದ್ದನ ಈ ರೀತಿ ನೋಡ್ಕೊಳ್ಳೋದು. ಉದ್ದನ ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿವರೆಗೆ ಮತ್ತು ಇಲ್ಲಿ ಹಾಫ್ ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಈಗ ಇದಾದ ನಂತರ ಇಲ್ಲಿ ನಾವು ಒಂದು ಮೂರುವರೆ ಇಂಚಿಗೆ ಡೌನಿಂಗನ್ನು ಕೊಟ್ಕೋಬೇಕು. ಇಲ್ಲಿ ನಮಗೆ ಐದೂವರೆ ಇಂಚು ಕಾಣಿಸ್ತಿದೆಯಾ? ಐದೂವರೆಗೆ ಐದು ಇಂಚಿಗೆ ನಾನು ಇಲ್ಲಿ ಮಾರ್ಕನ್ನು ಮಾಡ್ಕೋತೀನಿ. ಐದು ಇಂಚು ನಮಗೆ ಲೂಸ್ ಬೇಕಾಗುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೆ ಮಾರ್ಜಿನು ಒಂದೂವರೆ ಎರಡು ಇಂಚು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಬಿಟ್ಕೋಬೋದು. ಈಗ ನೋಡಿ, ಇಲ್ಲಿಂದ ಒಂದು ಶೇಪನ್ನು ಇಲ್ಲಿ ಕೊಟ್ಕೋತೀನಿ. ಈಗ ಕಟಿಂಗ್ ಮಾಡೋಣ ಅಲ್ವಾ? ನೋಡಿ, ಈಗಾಗಲೇ ನಾನು ಸುಮಾರು ವೀಡಿಯೋಸಲ್ಲಿ ಈ ಮಾರ್ಕಿಂಗ್ ಹಾಕೋದು ಹೇಗೆ, ಕಟಿಂಗ್ ಮಾಡುವಾಗ ಶೇಪಿಗೆ ಮಾರ್ಕ್ ಹಾಕೋದು ಹೇಗೆ ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ, ನಮ್ಮ ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಗಿಲ್ಲ ನಮಗೆ ಮಾರ್ಕ್ ಮಾಡಿ ತೋರಿಸಿ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಶೇಪ್ ಈ ರೀತಿ ನೀಟಾಗಿ ಬರಬೇಕು. ಇಲ್ಲಿ ನಾವು ಮಾರ್ಜಿನ್ ಕಟಿಂಗನ್ನು ಇದನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಒಂದು ಎರಡು ನಾಲ್ಕು ಫೋಲ್ಡಿಂಗಿಗೂ ನಾವು ಶೇಪನ್ನು ತೆಗಿಬಾರ್ದು, ಎರಡಕ್ಕೆ ಮಾತ್ರ. ನೋಡಿ, ಇದು ಓಪನ್ ಮಾಡ್ಕೊಂಡು ಇಲ್ಲಿ ನೋಡಿ ಇಷ್ಟು ಶೇಪ್ ತೆಗೆದ್ರಾಯಿತು. ನೋಡಿ, ಸ್ಲೀವ್ಸ್ ರೆಡಿ ಆಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ರೆಡಿ ಉದ್ದ ಬಂದು ಹದಿನೈದು ಇಂಚು ಬೇಕು. ನಾವು ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾನ ತಗೊಂಡು ನಾವು ನೋಡ್ತಿದ್ದೀರಾ ಹದಿನೇಳು ಇಂಚಿಗೆ ನೋಡಿ ಹದಿನೇಳು ಇಂಚಿಗೆ ಇಟ್ಕೊಂಡಿದ್ದೀನಿ. ಮತ್ತು ವಿಡ್ತು ಬಂದು ನಮಗೆ ನೋಡಿ, ಎಂಟು ಇಂಚಿಗೆ ಮಾರ್ಕ್ ಮಾಡ್ತಿದ್ದೀನಿ ನಾನಿಲ್ಲಿ. ಇಲ್ಲಿ ಎರಡು ಇಂಚು ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಯಾಕೆ ಅಂದರೆ ಸ್ವಲ್ಪ ಬಟ್ಟೆಯನ್ನು ಜಾಸ್ತಿ ಬಿಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ಜಾಸ್ತಿ ಆದರೆ ಆಮೇಲೆ ಕಟ್ ಮಾಡ್ಕೋಬೋದು. ಈಗ ನಾವು ಇಷ್ಟು ಬಿಟ್ಟ ಬಿಟ್ವಿ ಅಲ್ವಾ, ಈಗ ನಮಗೆ ನೆಕ್ ವಿಡ್ತು ಮತ್ತು ಶೋಲ್ಡರು ತಗೋಬೇಕಾಗತ್ತೆ. ನಾಲ್ಕು ಮುಕ್ಕಾಲಿದೆ, ಒಂಬತ್ತು ಮುಕ್ಕಾಲಿದೆ ನೋಡಿ, ಒಂಬತ್ತುವರೆ ಇಂಚಿದೆ. ಒಂಬತ್ತುವರೆ ಇಂಚಿದ್ದಾಗ ನಮಗೆ ನಾಲ್ಕು ಮುಕ್ಕಾಲು ಇಂಚು ಬರುತ್ತೆ. ಇಲ್ಲಿ ಬಂದು ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಒಂದು ಮುಕ್ಕಾಲು ಇಟ್ಕೊಂಡ್ರೂ ಆಗತ್ತೆ, ಒಂದು ಮುಕ್ಕಾಲಿಂದ ಎರಡರೊಳಗಡೆ ಇಟ್ ಇಡಬೇಕಾಗತ್ತೆ. ನೋಡಿ, ಇಲ್ಲಿ ನಮಗೆ ವಿಡ್ತು ನಮಗೆ ಐದು ಇಂಚಿಗೆ ಇದು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಬಂದು ನಮಗೆ ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು, ಇಲ್ಲಿ ಐದು ಇಂಚಿಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ, ಇದಿಷ್ಟನ್ನು ಕಾಣಿಸ್ತಿದೆಯಾ? ಇದಿಷ್ಟನ್ನು ಶೇ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಸೇರಿಸ್ಕೊಳ್ಳೋಣ. ಇಲ್ಲಿ ಬಂದು ಫ್ರಂಟ್ ನೆಕ್ಕು ನಮಗೆ ಐದೂವರೆ ಇಂಚ್ಗೆ ಬೆ ಮತ್ತು ಬ್ಯಾಕ್ ನೆಕ್ ಬಂದು ನಮಗೆ ಏಳುವರೆ ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಇದಿಷ್ಟು ಮಾರ್ಕಿಂಗ್ ಆದ ನಂತರ ನಾವಿಲ್ಲಿ ಇದನ್ನು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನಾವು ಎರಡು ಇಂಚು ಇಟ್ಟಿದ್ದೀವಿ ಅಂದರೆ ಅಲ್ಲಿ ಎರಡೂವರೆ ಇಂಚ್ವರೆಗೂ ನಾವು ಡ್ರ ಡೀಪನ್ನು ತೆಗಿಬೋದು. ಜೊತೆಗೆ ಇಲ್ಲಿ ಕೆಳಗಡೆ ಕ್ರಾಸ್ ಬೆಲ್ಟ್ ಬಂದು ನಾಲ್ಕು ಇಂಚನ್ನು ಇಟ್ಕೊಳ್ಳೋಣ. ನಾಲ್ಕು ಇಂಚು, ಇಲ್ಲಿ ಒಂದು ಇಂಚು ಕಡಿಮೆ ಮಾಡಿ ಮೂರು ಇಂಚಿಗೆ ಇಟ್ಕೊಳ್ಳೋಣ. ನೋಡಿ, ಇಲ್ಲಿಗೆ ನಾವು ಒಂದು ಗೆರೆಯನ್ನು ಹಾಕೋಬೇಕು. ಮತ್ತು ವೇಸ್ಟ್ ಬಂದು ನಮಗೆ ನೋಡಿ ಏಳು ಇಂಚು ನಮಗೆ ಸುತ್ತಳತೆ ಬರುತ್ತೆ. ಪ್ಲಸ್ ಒಂದು ಇಂಚನ್ನು ಇಟ್ಕೊಂಡ್ರೆ ಎಂಟು ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡಿದ್ದೀನಿ ವೇಸ್ಟ್ ಅಳತೆ ಅದು. ಈಗ ನೋಡಿ, ಈಗ ಕಟಿಂಗ್ ಮಾಡ್ಕೊಳ್ಳೋಣ ಅಲ್ವಾ. ನೋಡಿ, ತುಂಬ ಈಸಿಯಾಗಿರುತ್ತೆ. ಫುಲ್ಲು ಬಿಗಿನರ್ಸ್ಗಾದರೆ ತುಂಬ ಈಸಿಯಾಗಿ ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ಗೆ ಇಷ್ಟು ಮಾರ್ಕನ್ನು ಮಾಡಿಕೊಂಡ್ರೆ ನೀವು ಆರಾಮಾಗಿ ಕಟಿಂಗ್ ಮಾಡಿ ನೀಟಾಗಿ ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ, ಬ್ಯಾಕ್ ಆ್ಯಂಡ್ ಫ್ರಂಟು ಇದು ಒಂದು ಐವತ್ತು ಎಬೋ ಇರುವಂಥ ಏಜಿನ್ ಏಜ್ ಇರುವಂಥವ್ರದ್ದು ಬ್ಲೌಸು. ಹಾಗಾಗಿ ಅವರು ಜಾಸ್ತಿ ಡೀಪನ್ನು ಹಾಕೋದಿಲ್ಲ, ಅದಕ್ಕೋಸ್ಕರ ಡೀಪ್ ಕಡಿಮೆ ಇದೆ. ನೋಡಿ, ಈ ರೀತಿ ಅವರು ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕು ಅಂತ ಹೇಳಿದ್ದಾರೆ, ಇಲ್ಲಾಂದರೆ ಇಷ್ಟು ಬಟ್ಟೆ ನಮಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ಇದೆ, ನಾವು ಒಂದೂವರೆಯಿಂದ ಎರಡು ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಒಂದು ಮಾರ್ಕನ್ನು ಮಾಡಿಕೊಂಡು ನೋಡಿ, ಇಲ್ಲಿ ಎರಡು ಪೀಸ್ ಮಾತ್ರ ಎತ್ಕೊಂಡು ನಾವು ಇದಕ್ಕೆ ಶೇಪನ್ನು ಕೊಟ್ಕೋಬೇಕು.
ಒಂದು ಹಾಫ್ ಇಂಚು ಶೇಪ್ ಬಂದರೆ ಸಾಕಾಗತ್ತೆ. ಈಗ ನೋಡಿದ್ರಲ್ಲ, ಈಗ ನೋಡಿ ಒಂದೇ ವಿಡಿಯೋದಲ್ಲಿ ಫುಲ್ಲಾಗಿ ಕಟಿಂಗು ಎಲ್ಲ ಕಟಿಂಗ್ ಇಲ್ಲಿದೆ. ಸ್ಲೀವ್ಸ್ದೇ ಆಗ್ಬೋದು, ಫ್ರಂಟು ಬ್ಯಾಕು ಎಲ್ಲ ಪೀಸ್ ಕಟಿಂಗು ಈ ಬ್ಲೌಸ್ ಕಟಿಂಗಲ್ಲಿ ಇದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.